ಸರ್, ಅಮಿತ್ ಶಾ ಅವರ ವಿಚಾರ ಮಾತನಾಡಿದ್ದಕ್ಕೆ ಯತೀಂದ್ರ ಅವರಿಗೆ ಚುನಾವಣೆ ಆಯೋಗದಿಂದ ನೋಟಿಸ್ ಕೂಡ ಬಂದಿದೆ ಈಗ.
ಹೌದು, ಬಂದಿದೆ.
ಹಾಂ, ಚುನಾವಣೆ ಆಯೋಗದಿಂದ ನೋಟಿಸ್ ಬಂದಿದೆ.
ಬಂದಿದೆ ಅಪ್ಪ, ಉತ್ತರ ಕೊಟ್ಟಿದ್ದೀವಿ, ಉತ್ತರ ಕೊಟ್ಟಿದ್ದಾನೆ.
ಹಾಂ ಹಾಂ, ಎಸ್ ಸರ್. ಅಂದರೆ ಮಾತನಾಡಿದ್ದು ಆ ಪದ ಬಳಕೆ ಮಾಡಿ ತಪ್ಪು ಅಂತ ಅಥವಾ ಆ ಪದ ಯತೀಂದ್ರ ಸರ್?
ಯಾರು ತಪ್ಪು ಅಂತ ಹೇಳಿದಾರ ನೋಟಿಸ್ನಲ್ಲಿ?
ಅಲ್ಲ ಅಲ್ಲ, ಕೇಳ್ತಾ ಇರೋದು ನೋಟಿಸ್.
Have you seen the notice?
ಅಲ್ಲ ಅಲ್ಲ, ನಾವು ಕೇಳ್ತಾ ಇದ್ದೀವಿ ಸರ್.
ನೀನು ಕೇಳೋದು ಬೇರೆ. Have you seen the notice? Without looking into the notice, how you are asking the question?
ಅಲ್ಲ, ಅದು ಆ ಪದ ಬಳಕೆ ತಪ್ಪಾ ಏನು ಸರಿ ಅಂತ ಆ ಥರದ ಉದ್ದೇಶನ ಏನು
ಅವರು ನಾನು ನೆನ್ನೆನೇ ಹೇಳಿದ್ದೀನಿ, ಕ್ಲಾರಿಫೈ ಮಾಡಿದ್ದೀನಿ. CBIನವರು ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ ಹೇಳಿದ್ದಾರೆ ಅಂತ ಹೇಳಿದ್ದೀನಿ. ಇದಕ್ಕಾಗಲೇ ಉತ್ತರ ಕೊಟ್ಟಾಗಿದೆ. ಮತ್ತೆ ನಾನು ಅದನ್ನು ಫರ್ದರ್ ಕ್ಲಾರಿಫಿಕೇಶನ್ ಕೊಡಬೇಕಾದಂಥ ಅಗತ್ಯ ಇಲ್ಲ.
ಸರ್? ತಾವು ನಿನ್ನೆ ಭಾವನಾತ್ಮಕವಾಗಿ ಮಾತನಾಡ್ತಾ ಇದ್ರ ವರ್ಣ ಕ್ಷೇತ್ರದಲ್ಲಿ?
ಏನು
ವರ್ಣ ಅಂದರೆ ನಾನು ಗಟ್ಟಿಯಾಗಿರ್ಬೇಕು, ನಾನು 60,000 ಇರಬೇಕೋ ಬೇಡ,
ಭಾವನಾತ್ಮಕವಲ್ಲ, ನಿಮಗೆ ಇವೆಲ್ಲ ಕೆಲಸಗಳು ಮುಂದುವರಿಬೇಕಾದ್ರೆ ಇರಬೇಕಪ್ಪ ಅಂತ ಹೇಳಿದ್ದೀನಿ ಅಷ್ಟೇ.
ಹಾಂ, ನಾನು ಗಟ್ಟಿಯಾಗಿರ್ಬೇಕು ಅಂದರೆ ನನಗೆ ಒಂದು 60,000 ಲೀಡ್ ಬೇಕು ಅಂದ್ರಲ್ಲ, 60,000 ಲೀಡು, 60,000, 60 ಸರ್ ಹೇಳಿದ್ರು, 60.
60, ಈ 40, 40 ಹೇಳ್ತಾರೆ. ನನಗೆ 48,000 ಲೀಡ್ ಬಂದದೆ, ಅದಕ್ಕಿಂತ ಜಾಸ್ತಿ ಕೊಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೇ. ನನಗೆ 48,000 ಲೀಡ್ ಬಂದಿತ್ತು ಅಸೆಂಬ್ಲಿನಲ್ಲಿ. ಸೋಮಣ್ಣ ನಿಂತರೂ ಕೂಡ ಕರ್ಕೊಬಂದು ನಿಲ್ಲಿಸಿದ್ರು ಕೂಡ 48,000 ಲೀಡ್ ಬಂತು. ಇವನಿಗೆ ಸುನಿಲ್ ಬೋಸ್ಗೆ 60,000 ಲೀಡ್ ಕೊಡಿ ಅಂತ ಹೇಳಿದ್ದೀನಿ.